ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಏಪ್ರಿಲ್ 2025ರ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗಬೇಕು. ಅದಕ್ಕೂ ಮೊದಲು ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ, ವಸಂತ ನವರಾತ್ರಿ, ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಮೀನರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ರವಿ ಒಂದನೇ ಮನೆಯಿಂದ ಎರಡನೇ ಮನೆಗೆ, ಬುಧ, ಶುಕ್ರ, ಶನಿ, ರಾಹು ಒಂದನೇ ಮನೆಯಲ್ಲಿ, ಗುರು ತೃತೀಯದಲ್ಲಿ, ಕುಜ ಪಂಚಮದಲ್ಲಿ ಹಾಗೂ ಕೇತು ಸಪ್ತಮದಲ್ಲಿ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮೀನರಾಶಿ ಶನಿ ಪರಮಾತ್ಮನ ಎಂಟ್ರಿ ಕೂಡ ಆಗಿದೆ. 7.5 ಜನ್ಮಸ್ಥ ಶನಿ ಆಗಿದೆ. 7.5 ಹಾಗೆ ಇರುತ್ತೆ ಮತ್ತು ಜನ್ಮಸ್ಥ ಶನಿ ಅಂದರೆ ನಿಮ್ಮ ರಾಶಿಗೆ ಶನಿ ಪರಮಾತ್ಮನ ಪ್ರವೇಶ ಕೂಡ ಆಗಿದೆ. ಹಾಗಾಗಿ ಗ್ರಹಸ್ಥಿತಿಗಳು ಏನೇನು ಉಂಟಾಗತ್ತೆ ಅನ್ನುವಂಥ, ರವಿ ಜನ್ಮಸ್ಥ ರವಿ ನಿಮಗೆ ಒಂದು ಸ್ವಲ್ಪ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಆರೋಗ್ಯದಲ್ಲಿ ವೇರಿಯೇಷನ್ ಉಂಟಾಗಬಹುದು. ಆರೋಗ್ಯದ ಕಡೆಗೆ ಅತಿ ಅತಿ ಹೆಚ್ಚು ಗಮನವನ್ನು ಹರಿಸಬೇಕು. ಧನಸ್ಥಾನದಲ್ಲಿ ಬುಧಾದಿತ್ಯ ಯೋಗ 15ನೇ ತಾರೀಕು ನಂತರದಲ್ಲಿ ಉಂಟಾದರೂ ಕೂಡ ಬುಧಾದಿತ್ಯ ಯೋಗದಿಂದ ಯಶಸ್ಸು ಸಿಗೋದಿಲ್ಲ. ಹಣ ಯಥೇಚ್ಛವಾಗಿ ವ್ಯಥಾ ಖರ್ಚಾಗ್ತಾ ಇರುತ್ತೆ. ಆರ್ಥಿಕ ಅಭಿವೃದ್ಧಿಯ ಕಡೆಗೆ ಗಮನವನ್ನು ಹರಿಸಬೇಕು. ಅನವಶ್ಯಕವಾದಂತಹ ಖರ್ಚುಗಳನ್ನು ಕಡಿಮೆ ಮಾಡಿಕೊಳ್ತಾ ಹೋಗಬೇಕು. ಎಲ್ಲ ವಸ್ತುಗಳ ಮೇಲೆ ಆಸೆ ಆಕಾಂಕ್ಷೆ ಅನ್ನೋದು ಉಂಟಾಗತ್ತೆ, ಆದರೆ ಅನವಶ್ಯಕ ಅಂತ ಗೊತ್ತಿರುತ್ತೆ, ಅದು ಬೇಡ ಅನ್ನೋದು ಗೊತ್ತಿರುತ್ತೆ. ಖರ್ಚು ಕಡಿಮೆ ಮಾಡ್ತಾ ಹೋಗಬೇಕು. ಎಷ್ಟು ಸೇವ್ ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಈ ತಿಂಗಳು ಒಳ್ಳೆಯದಾಗ್ತಾ ಹೋಗುತ್ತೆ. ಶುಕ್ರ ಹಣವನ್ನು ಕೊಡ್ತಾನೆ, ಆದರೆ ಹಣ ಖರ್ಚಾಗ್ತಾ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಶನಿ ರಾಹು ಒಂದನೇ ಮನೆಯಲ್ಲಿ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಉದ್ಯೋಗ ಕ್ಷೇತ್ರದಲ್ಲಿ ಅನವಶ್ಯಕವಾದಂತಹ ತೊಂದರೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಆಡಿರ್ತಕ್ಕಂತಹ ಮಾತುಗಳು, ತೆಗೆದುಕೊಳ್ತಕ್ಕಂತಹ ತೀರ್ಮಾನ ಮೇಲಧಿಕಾರಿಗಳಿಗೆ ಸ್ಯಾಟಿಸ್ಫೈ ಆಗದೇ ಇರುವಂತಹ ಸಾಧ್ಯತೆಗಳಿರುತ್ತೆ. ಎಲ್ಲವನ್ನು ಕೇಳಿಸ್ಕೊಳ್ಬೇಕು, ನಿಧಾನ ಕೂತರಿಸಬೇಕು ಮತ್ತು ಯಾವ ಕಾರಣಕ್ಕೂ ಆತುರತೆ ಅಥವಾ ಉದ್ವೇಗಕ್ಕೊಳಗಾಗಬಾರ್ದು ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಇದೆ. ಗುರು ತೃತೀಯದಲ್ಲಿ ಗುರುಬಲ ಕೂಡ ಕಡಿಮೆ ಇದೆ. ಗುರುವಿನ ಅನುಗ್ರಹ ಬೇಕು. ಗುರುಬಲ ಇಲ್ಲ ಅಂದ್ರೆ ಮನುಷ್ಯನಿಗೆ ಸಕ್ಸಸ್ ಸಿಗೋದಿಲ್ಲ. ಏನೇ ಪ್ರಯತ್ನವನ್ನ ಪಡಿ, ಕಷ್ಟಪಡಿ, ಆದರೂ ಕೂಡ ಕೆಲಸದಲ್ಲಿ ರಿಸಲ್ಟ್ ಅನ್ನುವಂಥದ್ದು ಸಿಗೋದಿಲ್ಲ. ಕಷ್ಟಪಡ್ತೀರಾ ಅಷ್ಟೇನೆ. ಹಾಗಾಗಿ ನೋಡಿ, ಇದನ್ನೆಲ್ಲ ಹೊರಗೆ ಬರಬೇಕು ಅಂತಂದ್ರೆ ದೈವಾನುಗ್ರಹ ಬೇಕು, ಗುರುಬಲ ಬೇಕು, ಯಶಸ್ಸು ಸಿಗಬೇಕು. ಪ್ರತಿ ಗುರುವಾರ ಗುರುವಾರ ಗುರುಮಂದಿರವನ್ನು ದರ್ಶನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ, ಯಶಸ್ಸಾಗತ್ತೆ. ಯಾಕೆಂತಂದ್ರೆ ಜೀವನ ಕಳ್ಕೊಂಬಿಡಕ್ಕಾಗತ್ತಾ? ಈಗ ಒಂದು ತಿಂಗಳು ನಮ್ಮ ಗ್ರಹಸ್ಥಿತಿ ಚೆನ್ನಾಗಿಲ್ಲ ಅಂದ ತಕ್ಷಣ ಜೀವನ ಕಳ್ಕೊಂಬಿಡಕ್ಕಾಗತ್ತಾ? ಆಗಲ್ಲ. ನಾವು ಜೀವನದಲ್ಲಿ ಬರೀ ಸೋತಿದ್ದೀವಿ, ಸತ್ತಿಲ್ಲ. ಜೀವನದಲ್ಲಿ ಸೋತಿರ್ಬೋದು, ಆದ್ರೆ ಸತ್ತಿಲ್ಲ. ಅದರ ಅರ್ಥ ನಾವು ಆಗಲ್ಲ ಅಂತ ಕೈಕೊಟ್ಟು ಕೂತ್ಕೊಳ್ಬಾರ್ದು, ಪ್ರಯತ್ನವನ್ನ ಪಡ್ತಾ ಇರಬೇಕು. Because ನಾವು ಕಲಿತಾ ಇದ್ದೀವಿ ಇನ್ನುವೇ. ಹಾಗಾಗಿ ತೃತೀಯದಲ್ಲಿರ್ತಕ್ಕಂತಹ ಗುರು ಬಲವನ್ನು ಕಡಿಮೆ ಮಾಡ್ತಾ ಹೋಗ್ತಾನೆ. ಆದ್ದರಿಂದ ಸ್ವಲ್ಪ ಗುರುಬಲದ ಬಗ್ಗೆ ಗಮನ ಹರಿಸಿ ಪ್ರತಿ ಗುರುವಾರ ಗುರುವಾರ ಗುರುಮಂದಿರವನ್ನು ದರ್ಶನ ಮಾಡೋದನ್ನ ಮರಿಬೇಡಿ. ಪಂಚಮಾರಿಷ್ಟ ಕುಜ, ಭೂಮಿ ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಭೂಮಿ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಬರ್ಬೋದು. ಪರಿಹಾರವನ್ನು ಹೇಳ್ತಾ ಹೋಗ್ತೇನೆ. ವಿಶೇಷವಾದಂತಹ ಪರಿಹಾರ ಮಂತ್ರಗಳು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ಸಪ್ತಮದಲ್ಲಿ ಕೇತು, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಕೂಡ ಅಷ್ಟು ಯಶಸ್ಸಲ್ಲ. ವೈವಾಹಿಕ ಜೀವನದಲ್ಲಿ ವೇರಿಯೇಷನ್ ಆಗ್ಬೋದು, ಏರುಪೇರಾಗ್ಬೋದು, ಪರಸ್ಪರವಾಗಿ ಭಿನ್ನಾಭಿಪ್ರಾಯಗಳು ಬರ್ತಾ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ವಿವಾಹಕ್ಕೂ ಕೂಡ ಇದು ಸಕಾಲ ಅಲ್ಲ. ಸಪ್ತಮದಲ್ಲಿ ಕೇತು ಇರೋದು ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಇದೆ. ಹಾಗಾದರೆ ಪರಿಹಾರ ಮಂತ್ರಗಳನ್ನ ಏನು ಹೇಳ್ಕೋಬೇಕು ಅನ್ನುವಂಥದ್ದಕ್ಕೆ, ಓಂ ಉತ್ತರಾದಿಮುಖವರಾಯ ನರಸಿಂಹಾಯ ನೀಲಕಂಠಮೂರ್ತಯೇ ಪಂಚಮುಖ ಹನುಮತೆ ರುದ್ರಮೂರ್ತಯೇ ಸಕಲ ಪ್ರಯೋಜನ ನಿರ್ವಾಹಕಾಯ ಸ್ವಾಹ. ಬಹಳ ವಿಶೇಷವಾದಂತಹ ಮಂತ್ರ. ಓಂ ಉತ್ತರಾದಿಮುಖವರಾಯ ನರಸಿಂಹಾಯ ನೀಲಕಂಠಮೂರ್ತಯೇ ಪಂಚಮುಖ ಹನುಮತೆ ರುದ್ರಮೂರ್ತಯೇ ಸಕಲ ಪ್ರಯೋಜನ ನಿರ್ವಾಹಕಾಯ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮೀನರಾಶಿಯವರು ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ರು ದೂರ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಸಂಕ್ಷಿಪ್ತವಾಗಿರ್ತಕ್ಕಂತಹ ಭವಿಷ್ಯವನ್ನು ತಿಳಿಸಿದ್ದೇವೆ. ಕಾರಣ ನಿಮಗೂ ಆಸಕ್ತಿಗಳು ಕಡಿಮೆ ಆಗ್ಬಿಡುತ್ತೆ, ಸಮಯ ಇರೋದಿಲ್ಲ. ಹಾಗಾಗಿ ಏನು ಮೂಲವಾಗಿ ಏನೇನು ನಡೆಯುತ್ತೆ, ಏನು ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ತಮಗೆಲ್ರಿಗೂ ತಿಳಿಸಿದ್ದೇವೆ. ಬಹುಶಃ ನಿಮಗೆಲ್ರಿಗೂ ಸಂತೋಷವಾಗತ್ತೆ, ಇಷ್ಟವಾಗತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ಮಂತ್ರಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮೀನರಾಶಿಯವರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಮೀನ ರಾಶಿ ಏಪ್ರಿಲ್ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.